Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾನಿವತ್ತು ತುಳಸಿ ಪೂಜೆ ಮಾಡ್ತಾಯಿದ್ದೀನಿ ಮನೇಲಿ. ಸೊ ಅದನ್ನು ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಈ ವ್ಲಾಗ್ನ ಮಾಡ್ತಾಯಿದ್ದೀನಿ. ಸೊ ನೀವು ನೋಡ್ತಿರ್ಬೋದು, ದೇವ್ರ ಮನೇಲಿ ನಾನು ಈ ರೀತಿ ಪೂಜೆ ಮಾಡಿದ್ದೀನಿ. ಹೊರಗಡೆನೂ ಅಷ್ಟೇ ಈ ರೀತಿ ಕ್ಲೀನಾಗಿ ರಂಗೋಲಿ ಎಲ್ಲ ಹಾಕ್ಕೊಂಡು ಪೂಜೆ ಮಾಡಬೇಕೆ ಅಂತ ಎಲ್ಲ ಬೆಳಗ್ಗೆಯಿಂದನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಸೊ ಪೂಜೆ ಕೂಡ ಮಾಡ್ತಾಯಿದ್ದೀನಿ, ನೋಡ್ತಿರ್ಬೋದು ನೀವು. ತುಳಸಿ ಪೂಜೆದು ಟೈಮಿಂಗ್ಸ್ ಬಂದು ನಿನ್ನೆ ಅಂದರೆ ಮಂಗಳವಾರ ನಾಲ್ಕು ಗಂಟೆಯಿಂದ ಬುಧವಾರ ಒಂದು ಗಂಟೆ ತನಕ ಇತ್ತು, ಮಧ್ಯಾಹ್ನ ಒಂದು ಗಂಟೆ ತನಕ. ಸೊ ನಾನು ಒಂದು ಗಂಟೆ ಒಳಗೆ ಮಾಡಬೇಕು ಅಂತ ಇಲ್ಲಿ ಪೂಜೆ ಮಾಡಿದೆ. ಬೆಳಗ್ಗೆ ಅಂದರೆ ಒನ್ ಟೆನ್ ತರ್ಟಿಗೆಲ್ಲ ನಾನು ಪೂಜೆ ಮಾಡಿದ್ದೆ. ಸೊ ಪಾಪು ಕೂಡ ಎದ್ದಿದ್ಲು, ಆಟ ಆಡ್ತಾಯಿದ್ಲು. ಅವಳು ಇದೇ ರೀತಿ ಕೂರಿಸ್ಬಿಟ್ಟು ಫೋಟೋಸ್ ಎಲ್ಲ ತೊಗೊಂಡೆ. ಪಾಪು ಏನಪ್ಪ ಅಂತ ಅಂದರೆ ಇತ್ತೀಚೆಗಂತೂ ತುಂಬ ಹಠ ಮಾಡೋದು ಕಲ್ತ್ಬಿಟ್ಟಿದ್ದಾಳೆ. ಅವಳಿಗೆ ಅಂದರೆ ಮೂವ್ ಆಗ್ತಿದ್ದಾಳೆ ತುಂಬಾ. ಎಲ್ಲಿ ಮಲಗಿಸಿದ್ರು ಇರಲ್ಲ, ಓಡಾಡ್ತಾ ಇರಬೇಕು ಅಂತಾಳೆ. ಸೊ ಇವತ್ತು ಬೇರೆ ಒಂದು ಸಲ ಏಟ್ ಮಾಡ್ಕೊಂಬಿಟ್ಲು, ಚೇರ್ ಮೇಲೆ ಕೂರಿಸಿದ್ದೆ ಅವಳದೇ ಫುಟ್ ಚೇರಲ್ಲಿ. ಸೊ ಅದು ಬೇರೆ ಭಯ ನನಗೆ. ಪಾಪುನ ನೋಡ್ಕೊಂಡು ಒಬ್ಬಳೇ ಇಷ್ಟೆಲ್ಲ ಮೇಂಟೈನ್ ಮಾಡ್ಕೋತಾ ಇದ್ದೀನಿ. ಹಸ್ಬೆಂಡ್ ಕೂಡ ಇಲ್ಲ, ಅವರು ಎಲ್ಲೋ ಆಚೆ ಹೋಗಿದ್ದಾರೆ, ಟ್ರಿಪ್ ಹೋಗಿದ್ದಾರೆ ಫ್ರೆಂಡ್ಸ್ ಜೊತೆ. ಬೆಳಿಗ್ಗೆ ನನ್ನ ಹಸ್ಬೆಂಡ್ ಅವ್ರ ಅಕ್ಕ ಬಂದಿದ್ದರು. ಸೊ ಅವ್ರಿಗೇನೆ ರಂಗೋಲಿ ಹಾಕ್ಕೊಡಿ ಅಕ್ಕ ಅಂತ ಹೇಳಿದೆ. ಯಾಕೆಂದರೆ ನನಗೆ ಚೆನ್ನಾಗಿ ರಂಗೋಲಿ ಎಲ್ಲ ಹಾಕಕ್ಕೆ ಬರಲ್ಲ, ಸಿಂಪಲ್ ಎಲ್ಲ ಹಾಕ್ತೀನಿ ಅಷ್ಟೇ, ನನಗೆ ಈ ರೀತಿ ಎಲ್ಲ ಹಾಕಕ್ಕೆ ಬರಲ್ಲ ಅಷ್ಟಾಗಿ. ಸೊ ಅದಕ್ಕೆ ಅವರೇ ಎಲ್ಲ ಹಾಕ್ಕೊಟ್ರು. ಮತ್ತು ಅವ್ರು ಹಾಕ್ಕೊಟ್ಬಿಟ್ಟು ಹೋದರು, ಕೆಲಸ ಇದೆ ಮನೇಲಿ ಅಂತ. ಅವರು ನಮ್ಮ ಏರಿಯಾದಲ್ಲೇ ಇರೋದು. ಸೊ ಅವರೆಲ್ಲ ಹೋದ್ಮೇಲೆ ಪಾಪುನೂ ಅಷ್ಟೊತ್ತಿಗೆ ಎದ್ದಿದ್ಲು. ನಾನೆಲ್ಲ ಪೂಜೆಗೆ ರೆಡಿ ಮಾಡಿಕೊಂಡು ಈ ರೀತಿ ಪೂಜೆ ಮಾಡಿದೆ. ಮನಸ್ಸಿಗಂತೂ ತೃಪ್ತಿ ಅಂತ ಅನ್ನಿಸ್ತು. ಸೊ ತುಳಸಿ ಮನೆ ಮುಂದೆ ಇಟ್ಟು ಪೂಜೆ ಮಾಡೋದ್ರಿಂದ ನಮ್ದು ಯಾವುದೇ ನೆಗೆಟಿವ್ ಎನರ್ಜಿ ಇದ್ರೂ ಅದೆಲ್ಲ ಹೋಗುತ್ತೆ, ಪಾಸಿಟಿವ್ ಎನರ್ಜಿ ಸಿಗುತ್ತೆ ನಮಗೆ. ಸೊ ನಾನು ಡೈಲಿ ಪೂಜೆ ಮಾಡ್ತೀನಿ ತುಳಸಿ ಪೂಜೆ, ಬಟ್ ಇದು ತುಳಸಿ ಹಬ್ಬ ಆಗಿರೋದ್ರಿಂದ ಇದು ತುಂಬಾ ಗ್ರ್ಯಾಂಡಾಗಿ ಮಾಡಿದ್ದೀನಿ. ಗ್ರ್ಯಾಂಡ್ ಅಂತ ಏನಿಲ್ಲ, ಸಿಂಪಲಾಗೆ ಮಾಡಿದ್ದೀನಿ. ನನಗೆ ಯಾವ ರೀತಿ ಗೊತ್ತು, ಯಾವ ರೀತಿ ಮಾಡ್ಬೋದು ಅಂತ. ಲಾಸ್ಟ್ ಇಯರ್ ಕೂಡ ಮಾಡಿದ್ದೆ ನಾನು. ನನಗೆ ಇದು ಎರಡನೇ ವರ್ಷದ ತುಳಸಿ ಪೂಜೆ, ನನ್ನ ಮಗಳಿಗೆ ಮೊದಲನೇ ವರ್ಷದ್ದು. ಸೊ ನೀವು ದೇವ್ರ ಮನೆ ನೋಡ್ತಾ ಇರ್ಬೋದು, ಈ ರೀತಿ ಎಲ್ಲ ಅಲಂಕಾರ ಮಾಡಿದ್ದೆ. ಸೊ ಅದಾದಮೇಲೆ ಪಾಪು ನಾನು ಸ್ವಲ್ಪ ಫೋಟೋಸ್ ಎಲ್ಲ ತೊಗೊಂಡ್ವಿ. ನಾ ಪಾಪು ಏನಪ್ಪ ಅಂತ ಅಂದರೆ ಅವಳು ಅವ್ರ ಅಪ್ಪಂಗೆ ತುಂಬ ಅಟ್ಯಾಚ್ಮೆಂಟ್ ಜಾಸ್ತಿ ಅವಳಿಗೆ. ಸೊ ಯಾವತ್ತೂ ನಮ್ಮನ್ನ ಹಿಂಗೆ ಬಿಟ್ಟೋಗಿಲ್ಲ. ಸೊ ಈ ಸಲ ಹೋಗ್ತೀನಿ ಅಂತ ಅಂದರು, ಸರಿ ಹೋಗಿ ಬನ್ನಿ ಅಂತ ಹೇಳಿದ್ದೀನಿ. ಒಬ್ಬಳೇ ನೋಡ್ಕೊಂಡಿರೋದು ಸ್ವಲ್ಪ ಕಷ್ಟ ಅಂತ ಅನ್ನಿಸ್ತಾ ಇದೆ, ಆದರೂ ಪರವಾಗಿಲ್ಲ. ಇವತ್ತು ಪೂಜೆ ಮಾಡಿ ನನಗೆ ಮನಸ್ಸಿಗೆ ತುಂಬಾ ನೆಮ್ಮದಿ ಅಂತ ಅನ್ನಿಸ್ತು. ಸೊ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಯಾವುದೇ ಹೊಸ ವೀಡಿಯೋ ಮಾಡಿದ್ರು ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching my vlog. Next ವ್ಲಾಗಲ್ಲಿ ಸಿಗ್ತೀನಿ. ಟಾಟಾ, ಬಾಯ್.